S, ಇನ್ನು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ, ಅಲ್ಲಿ ಏರ್ಪೋರ್ಟ್ನಿಂದ BMTC ಬಸ್ಗಳ ಸಂಚಾರ ಇದೆ, ಅದಕ್ಕೆ ಯಾವುದೇ ತೊಡಕಾಗಿಲ್ಲ. ಎಂದಿನಂತೆ ಸಂಚಾರ ನಡೆಸ್ತಾ ಇವೆ BMTC ಬಸ್ಗಳು. ಏರ್ಪೋರ್ಟ್ ಪ್ರಯಾಣಿಕರಿಗೆ ಯಾವುದೇ ಸಮಸ್ಯೆಗಳಾಗಿಲ್ಲ. ಯಾವುದೇ ಸಮಸ್ಯೆಯಾಗದಂತೆ ಏರ್ಪೋರ್ಟ್ನಿಂದ ಬಸ್ಗಳ ಆಪರೇಷನ್ ನಡೀತಾ ಇದೆ. 556 ಟ್ರಿಪ್ ಸಂಚಾರ ಹಾಗೆ ಸಾಗ್ತಾ ಇರುವಂಥದ್ದು. ಏರ್ಪೋರ್ಟಿಗೆ ಮಾತ್ರ ಮುಷ್ಕರದ ಬಿಸಿ ತಟ್ಟಿಲ್ಲ. BMTC ಬಸ್ಗಳ ಸಂಚಾರ ಸರಾಗವಾಗಿ ಸಾಗ್ತಾ ಇದೆ. ಬೆಂಗಳೂರಿನ ರಸ್ತೆಗಳಲ್ಲಿ ಎಲೆಕ್ಟ್ರಿಕ್ ಬಸ್ಗಳು ಅಲ್ಲಲ್ಲಿ ರಸ್ತೆಗಿಳಿದಿವೆ. ಅವುಗಳಿಂದ ಪ್ರಯಾಣಿಕರಿಗೆ ಒಂದಿಷ್ಟು ಸಹಕಾರ ಆಗ್ತಾ ಇದೆ. ಆದರೆ ಏರ್ಪೋರ್ಟ್ ವಿಚಾರಕ್ಕೆ ಬರೋದಾದ್ರೆ ಅಲ್ಲಿ ಯಾವುದೇ ಸಮಸ್ಯೆ ಆಗದಂತೆ ಬಸ್ಗಳ ಆಪರೇಟ್ ನಡೀತಾ ಇರುವಂಥದ್ದು. ನಿತ್ಯ ಏರ್ಪೋರ್ಟ್ನಿಂದ ಸುಮಾರು 556 ಟ್ರಿಪ್ BMTC bus ಸಂಚಾರ ಆಗುತ್ತೆ. ಅಲ್ಲಿ ಯಾವುದೇ ತೊಡಕಾಗಿಲ್ಲ. ಬೆಳಗ್ಗೆ 7 ಗಂಟೆವರೆಗೆ ಗಮನಿಸಿದ್ವಿ, ರಾತ್ರಿ ಬಂದಂತಹ ಬಸ್ಗಳು ಡಿಪೋ ಸೇರುವವರೆಗೂ ಕೂಡ ಸಂಚರಿಸಿದ್ವು. ಅದಾದ ಮೇಲೆ ಎಲ್ಲವೂ ಸ್ತಬ್ಧ ಆಗಿತ್ತು. KSRTC ಬಸ್ಗಳಂತೂ ಪ್ರಯಾಣ ಮಾಡ್ತಾ ಇರಲಿಲ್ಲ, ಜನ ಪರದಾಡ್ತಿದ್ದಾರೆ. ಈಗಾಗಲೇ ನಾವು ಗಮನಿಸಿದ್ವಿ ಪ್ರಯಾಣಿಕರ ಅಭಿಪ್ರಾಯ ಕೂಡ. ನಾವು ಒಂದು ಕಡೆಯಿಂದ ಬಂದಿರ್ತೀವಿ, ಬೆಂಗಳೂರಿಗೆ ಬಂದು ತಲುಪಿದ್ವಿ ಅಂತಂದ್ರೆ ಇಲ್ಲಿಂದ ಮುಂದೆ ಹೋಗೋದು ಹೇಗೆ ಅಥವಾ ವಾಪಸ್ ಮನೆಗೆ ಹೋಗೋದು ಹೇಗೆ? ವ್ಯವಸ್ಥೆ ಮಾಡಿದ್ರೆ ಸಂಪೂರ್ಣವಾಗಿ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊಳ್ತಿದ್ದಾರೆ. ಸಹಜವಾಗಿ ಜನರಿಗೆ ಬಹಳ ತೊಡಕಾಗ್ತಾ ಇದೆ. ಅನಿವಾರ್ಯತೆ ಇಲ್ಲ ಅಂತಂದ್ರೆ ಬಸ್ಗಳಿಲ್ಲ, ಅದನ್ನ ಗಮನದಲ್ಲಿಟ್ಕೊಡಿ. ಹೊರಬರುವಂಥ ಸಂದರ್ಭದಲ್ಲಿ ಬದಲಿ ವ್ಯವಸ್ಥೆ ಇದ್ರೆ ಮಾತ್ರ ಸಂಚಾರ ಮಾಡೋದಕ್ಕೆ ಮುಂದಾಗಿ, ಇಲ್ಲಾದ್ರೆ ಈ ರೀತಿಯ ಪರದಾಟ, ಅದರಲ್ಲೂ ಮಕ್ಕಳಿಗೆ ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ಪೋಷಕರು ಸ್ವಲ್ಪ ಗಮನ ಹರಿಸಬೇಕಾಗಿದೆ. ಇನ್ನು ಈಗ ನಾವು ನೋಡ್ತಾ ಇರುವಂತಹ ದೃಶ್ಯ ಏರ್ಪೋರ್ಟ್ನಿಂದ ಬರುವಂತಹ ಬಸ್ಗಳಿಗೆ ಯಾವುದೇ ರೀತಿಯ ತೊಡಕಾಗಿಲ್ಲ, ಎಂದಿನಂತೆ ಸಂಚರಿಸ್ತಾ ಇವೆ. BMTC ಚಾಲಕರು ಈಗಾಗಲೇ ಮುಷ್ಕರಕ್ಕೆ ಬೆಂಬಲಿಸ್ತೀವಿ ಅಂತಿದ್ದಾರೆ. ಆದರೆ ದೇವನಹಳ್ಳಿ ಬಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹೋಗ್ತಾ ಇರುವಂತಹ ಬಸ್ಗಳಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಯಾಗಿಲ್ಲ. ದೇವನಹಳ್ಳಿ ಚಿತ್ರಣ ಗಮನಿಸ್ತಾ ಇದೀವಿ, ನಿರ್ವಿಘ್ನವಾಗಿ ಬಸ್ ಸಂಚರಿಸ್ತಾ ಇದೆ ಏರ್ಪೋರ್ಟ್ಗಳಿಗೆ.
ಇನ್ನು ಸ್ಯಾಟಲೈಟ್ ನಿಲ್ದಾಣದಿಂದ ಟಿಕೆಟ್ ಬುಕ್ಕಿಂಗ್ ಆರಂಭ ಆಗಿದೆ. ಮುಂಗಡ ಬುಕ್ಕಿಂಗ್ ಎಂದಿನಂತೆ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಸದ್ಯಕ್ಕೆ ಅಡ್ವಾನ್ಸ್ ಬುಕ್ಕಿಂಗ್ ಏನಿರುತ್ತೆ ಅದೆಲ್ಲವೂ ಕೂಡ ಆಗ್ತಾ ಇದೆ. ಟಿಕೆಟ್ ಬುಕ್ಕಿಂಗ್ಗೆ ಕ್ಯೂ ನಿಂತಹ ಪ್ರಯಾಣಿಕರು ಟಿಕೆಟ್ ಪಡೆದು ಸಂಚಾರಕ್ಕೆ ಪ್ರಯಾಣಿಕರು ಸಜ್ಜಾಗ್ತಿದ್ದಾರೆ. ಈ ಬುಕ್ಕಿಂಗ್ ಏನಿತ್ತು ಸೀಟ್ ಬುಕ್ಕಿಂಗ್, ಅದಕ್ಕೂ ಕೂಡ ಅವಕಾಶ ಸಿಗ್ತಿದೆ. ಸ್ಯಾಟಲೈಟ್ ನಿಲ್ದಾಣದಲ್ಲಿ ಟಿಕೆಟ್ ಬುಕ್ಕಿಂಗ್ ಆರಂಭ ಆಗಿದೆ. ಮುಂಗಡ ಬುಕ್ಕಿಂಗ್ ಎಂದಿನಂತೆ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಇದು ಬೆಂಗಳೂರಿನ ಅಪ್ಡೇಟ್. ಈಗ ಟಿಕೆಟ್ ಬುಕ್ಕಿಂಗ್ ಆಗಿ ಕ್ಯೂ ನಿಂತಹ ಪ್ರಯಾಣಿಕರು ಸದ್ಯಕ್ಕೆ ಬೆಂಗಳೂರಿನ ಸ್ಯಾಟಲೈಟ್ ಬಸ್ ನಿಲ್ದಾಣ, ಸೊ ಅಲ್ಲಿ ಟಿಕೆಟ್ ಬುಕ್ಕಿಂಗ್ ಆರಂಭ ಆಗಿದೆ. ಸೊ ಬೆಳಗ್ಗೆಯಿಂದ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ ಅಂತ ಏನು ಹೆಚ್ಚಿನ ಬದಲಾವಣೆ ಕಂಡು ಬರ್ತಾ ಇರಲಿಲ್ಲ. ಅಂದರೆ ಏನು ಬಸ್ಸೇ ಇಲ್ಲ ಅನ್ನೋ ರೀತಿಯಾಗಿರಲಿಲ್ಲ, ಬಸ್ ಓಡಾಟ ಇತ್ತು ಅಲ್ಲಿ ಯಶವಂತಪುರದಲ್ಲಿ. ಆದರೆ ಮೆಜೆಸ್ಟಿಕ್ನಲ್ಲಿ ನಿಧಾನವಾಗಿ 7 ಗಂಟೆಯ ನಂತರ ಮುಷ್ಕರದ ಎಫೆಕ್ಟ್ ಕಂಡು ಬರ್ತಾ ಇದೆ. ಬಸ್ಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇತ್ತು ಮೆಜೆಸ್ಟಿಕ್ನಲ್ಲಿ. ಆದರೆ ಈಗ ಸ್ಯಾಟಲೈಟ್ ಬಸ್ ನಿಲ್ದಾಣದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಟಿಕೆಟ್ ಬುಕ್ಕಿಂಗ್ಗೆ ಕ್ಯೂ ನಿಂತಹ ಪ್ರಯಾಣಿಕರು ಸೊ ಸ್ಯಾಟಲೈಟ್ ನಿಲ್ದಾಣದಲ್ಲಿ ಟಿಕೆಟ್ ಬುಕ್ಕಿಂಗ್ ಎಂದಿನಂತೆ ಇದೆ. ಇನ್ನು ಚಿತ್ರದುರ್ಗದಲ್ಲಿ KSRTC bus ಸಂಚಾರ ಸ್ತಬ್ಧ. ಖಾಸಗಿ ಬಸ್ ಮೊರೆ ಹೋದಂತ ಪ್ರಯಾಣಿಕರು. ಸೊ ಖಾಸಗಿ ಸಿಬ್ಬಂದಿ ಪ್ರಯಾಣಿಕರ ನಡುವೆ ಸ್ವಲ್ಪ ವಾಗ್ವಾದ ಆಗ್ತಿದೆ ಅಲ್ಲಿ. ಸಕಾಲಕ್ಕೆ ಬಸ್ ಸಂಚಾರಕ್ಕೆ ಪ್ರಯಾಣಿಕರು ಆಗ್ರಹ ಮಾಡ್ತಿದ್ದಾರೆ. ಕೆಲಸಕ್ಕೆ ಹೋಗಬೇಕಾಗಿದೆ, ಬೇಗ ಬಸ್ ಬಿಡಿ ಅಂತ ಆಗ್ರಹ ಮಾಡ್ತಿರೋದು. ಚಿತ್ರದುರ್ಗದಲ್ಲಿ KSRTC bus ಸಂಪೂರ್ಣವಾಗಿ ಸ್ತಬ್ಧವಾಗಿದೆ. ಸೊ ಖಾಸಗಿ ಬಸ್ ಮೊರೆ ಹೋದಂತ ಪ್ರಯಾಣಿಕರು, ಆದರೆ ಸ್ವಲ್ಪ ಮಾತಾಗ್ತಿದೆ ಅವ್ರ ನಡುವೆ.
ಯಾಕಂದ್ರೆ ಖಾಲಿ ಗಾಡಿ ತಗೊಂಡು ಬರಲ್ಲ ನಮಗೆ. ಇಷ್ಟು ದಿನಾನು ಡೀಸೆಲ್ ಗಿಲ್ದಲ್ಲೇ ಓಡಿಸಿದೀವಿ. ಅಣ್ಣ, ಹೆಂಗಾಗುತ್ತೆ ಅಣ್ಣ? 3 ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಎಷ್ಟಾಗುತ್ತೆ ಟೋಟಲ್ ಕಲೆಕ್ಷನ್ ಮಾಡೋಣ? ಹೋಗ್ತಾ ಬರ್ತಾ 450 ಕಿಲೋಮೀಟರ್ ಡೀಸೆಲ್ಗೆ 10,000 ದುಡ್ಡು ಆಗ್ಲಿಲ್ಲ ಅಂದ್ರೆ ಏನಕ್ಕೆ ಹೋಗ್ಬೇಕು ನಾವು? ಲೋಡ್ ಆಗೋವರೆಗೆ ಅದೇ ಕಣಕ್ಕೆ ಹೋಗಲ್ಲ.
ಹೋಗ್ತಾ ಮತ್ತೆ ತೀರಾ ಆ ಕಡೆ ಎಲ್ಲ ಆಗಲ್ಲ.
ಏನಾದ್ರು ವರ್ಕೌಟ್ ಮಾಡ್ತಿದ್ದೆ. ಆಗಲ್ಲ, ಹೋಗ್ಬೇಕು ಮುಂದಕ್ಕೆ.
ಇದು ಚಿತ್ರದುರ್ಗ, ದಾವಣಗೆರೆ, ಮೈಸೂರು ಮೂರು ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಅಲ್ಲಿ ಬೆಂಗಳೂರು ಹೋಗುವಂಥ ಅಥವಾ ಬೇರೆ ಬೇರೆ ರೂಟ್ ಹೋಗುವಂಥ ಪ್ರೈವೇಟ್ ಬಸ್ ಅವ್ರ ಜೊತೆಗೆ ಸ್ವಲ್ಪ ವಾದ ಆಗ್ತಿದೆ. ಅಂದರೆ ಟಿಕೆಟ್ ಫೇರ್ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆ ಆಗ್ತಿರೋದು. ನಮಗೂ ಕೂಡ ವರ್ಕೌಟ್ ಆಗಬೇಕು, ಇಷ್ಟು ಡೀಸೆಲ್ ಹಾಕ್ತೀವಿ ನಾವು, ಹಾಗಾಗಿ ನಾವು ಕೂಡ ಇಷ್ಟು ಟಿಕೆಟನ್ನು ಪಡಿಲೇಬೇಕು ಅಂತ ಅವರು ಹೇಳ್ತಿದ್ದಾರೆ. ನಾವು ದಾವಣಗೆರೆ, ಮೈಸೂರು ಇಲ್ಲೂ ಕೂಡ ಪ್ರೈವೇಟ್ ಬಸ್ ಮೊರೆ ಹೋಗ್ತಿರೋದು. ಇನ್ನು ಮೈಸೂರಿನಲ್ಲಿ ಒಂದಷ್ಟು EV ಬಸ್ಗಳಿದೆ, ಸೊ ಅದರಲ್ಲೂ ಕೂಡ ಹೋಗ್ತಿದ್ದಾರೆ. ಅಲ್ಲಿ ಒಬ್ಬರು ಹೇಳ್ತಾ ಇದ್ರು, ನಾವು ಮಂಡ್ಯವರೆಗೆ ಹೋಗ್ತೀವಿ, ನಂತರ ಹೋಗಲ್ಲ ಅಂತ ಯಾರೋ ಬಸ್ನವ್ರು ಹೇಳ್ತಾ ಇದ್ರು. ಹಾಗಾಗಿ ನಾವು ಬೆಂಗಳೂರು ಹೋಗುವಂಥವ್ರು ಹೇಗೆ, ಆಫೀಸಲ್ಲಿ ಬಸ್ ಇದೆ, ಮೈಸೂರಿಗೆ ಬಸ್ ಓಡಾಟ ಇದೆ ಅಂತ ಹೇಳ್ತಿದ್ದಾರೆ. ಒಂದೆರಡು ಬಸ್ ಇದೆ, ಆದರೆ ರೆಗ್ಯುಲರ್ ಆಗಿ ಬಸ್ಗಳ ಓಡಾಟ ಇಲ್ಲ ಅಂತ ಕೆಲವರು ಈ ಕೆಲಸಕ್ಕೆ ಬರುವಂಥವ್ರು ಹೇಳ್ತಿದ್ದಾರೆ, ಅಂದರೆ ಡ್ಯೂಟಿಗೆ ಜಾಯ್ನ್ ಆಗಬೇಕಾದಂಥವ್ರು. ಇನ್ನು ಚಿತ್ರದುರ್ಗದಲ್ಲಿ ಪ್ರಯಾಣಿಕರು ಮತ್ತು ಖಾಸಗಿ ಸಿಬ್ಬಂದಿ ನಡುವೆ ಒಂದಷ್ಟು ವಾಗ್ವಾದ ಆಗ್ತಾ ಇದೆ. ಇನ್ನು ದಾವಣಗೆರೆಯಲ್ಲಿ ಪ್ರೈವೇಟ್ ಬಸ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ ಸ್ಟ್ಯಾಂಡ್ಗೆ ಬರ್ತಾ ಇವೆ. ರಾಜ್ಯದ ವಿವಿಧ ಜಿಲ್ಲೆಗಳ ದೃಶ್ಯ ಸದ್ಯಕ್ಕೆ ಹೀಗಿದೆ.